ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ನಾನಿವತ್ತು KSRTC driver cum conductor application ಹಾಕಿದ್ದ ಎಲ್ಲ ಸ್ನೇಹಿತರಿಗೆ ಒಂದು ಶುಭ ಸುದ್ದಿ ಹೇಳ ಬಯಸ್ತಾ ಇದ್ದೀನಿ. ಏನಪ್ಪ ಶುಭ ಸುದ್ದಿ ಅಂತಂದರೆ, ನನ್ನ ಚಾನಲ್ಲು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದು ಹೊಸ ಹೊಸ ವೀಡಿಯೋಗಳು ಹಾಕ್ತಿದ್ದೀನಿ, ಅವು ನಿಮ್ಮನ್ನೆಲ್ಲ ಮುಟ್ಲಿ ಅನ್ಗೋಸ್ಕರ. ಸೊ ಹೊಸ ಸುದ್ದಿ ಏನಪ್ಪ ಅಂತಂದರೆ, ಇವಾಗ ವೆರಿಫಿಕೇಷನ್ಗೆ ಡ್ರೈವರ್ ಕಮ್ ಕಂಡಕ್ಟರ್ದೇನು ವೆರಿಫಿಕೇಷನ್ ನಡೀತಾ ಇದೆ, ಅಲ್ಲಿ ನಾವು ಅರ್ಜಿ ಸಲ್ಲಿಸುವಾಗ ಅರ್ಜಿ ಫಾರಮ್ ಏನಿತ್ತಲ್ವ, ಆ ಅರ್ಜಿ ಫಾರಮ್ ಕಂಪಲ್ಸರಿ ಬೇಕಾಗಿದೆ. ಸೊ ಕಂಪಲ್ಸರಿ ಬೇಕಾಗಿದೆ ಅಂದ್ರೆ ನಮ್ಮ ಹತ್ರ ಇವಾಗ ಕಳೆದೋಗಿದೆ, ಏನು ಮಾಡೋದು ಅಂತೇಳಿ ಪ್ರಶ್ನೆಗಳು ಬರ್ತವೆ. ಅದೇ ನಾವು ಅಲ್ಲಿ ಈಗ ಸಬ್ಮಿಟ್ ಮಾಡಬೇಕಾಗಿದೆ. ಅದನ್ನು ರೀಪ್ರಿಂಟ್ ಮಾಡ್ಕೊಳ್ಳೋಕ್ಕೆ, ಅಂದರೆ ಮತ್ತೆ ತಿರ್ಗಾ ಆ ಒಂದು ಅರ್ಜಿ ಫಾರ್ಮು ಮತ್ತೆ ನಾವು ಪ್ರಿಂಟ್ ಮಾಡ್ಕೊಳ್ಳೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಏನು ಆಪ್ಷನಪ್ಪ, ಯಾವ ಥರ ನೋಡ್ಕೊಳ್ಳೋದು ಅಂತಂದರೆ, ನಮಗೊಂದು SMS ಬರುತ್ತೆ. ಇವಾಗಲೇ ನಮಗೂ ಅರ್ಜಿ ಫಾರಮ್ ಪ್ರಿಂಟ್ ತೊಗೊಳಕ್ಕೆ ಬರೋಲ್ಲ. SMS ಬರುತ್ತಲ್ಲ ನಮ್ಮದು ಕರೆಪತ್ರ ಪ್ರಿಂಟ್ ಮಾಡ್ಕೊಳ್ಳೋಕ್ಕೆ, ನಮ್ಮದೇನು ವೆರಿಫಿಕೇಷನ್ ಡೇಟ್ ಇದ್ದಾಗ ಆ SMS ಬಂದ ನಂತರ ನಾವು ನಮ್ಮ ಅರ್ಜಿ ಫಾರಮ್ ಕೂಡ ಪ್ರಿಂಟ್ ಮಾಡ್ಕೋಬೋದು. ಅರ್ಜಿ ಫಾರಮ್ ಜೊತೆ ಕರೆಪತ್ರ ಎರಡು ಪ್ರಿಂಟ್ ಮಾಡಿಕೊಂಡು, ನಮ್ಮದೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ತೊಗೊಂಡು, ನಮ್ಮ ಡೇಟ್ ಯಾವ್ದು ಇರ್ತದೆ ಆ ಡೇಟಿಂದ ನಾವು ವೆರಿಫಿಕೇಷನ್ಗೆ ಹೋಗ್ಬೇಕಾಗ್ತದೆ. ಯಾವ ಥರ ನಾವು ಪ್ರಿಂಟ್ ತೊಗೊಳ್ಳೋದು ಅಂತಂದರೆ, ನೋಡಿ ಇಲ್ಲಿ ನಿಮ್ಮ ಮೊಬೈಲು ಅಥವಾ ಕಂಪ್ಯೂಟ್ರಲ್ಲಿ ಯಾವುದೇ ಒಂದು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಗೂಗಲ್ದು ಇದು ಇದೆ, ಮಾರ್ಕ್ ಮಾಡಿದ್ದೀನಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಮತ್ತೊಂದು ಪೇಜ್ ಓಪನ್ ಆಗಿದಾಗ ಇಲ್ಲಿ ನೋಡಿ, KSRTC jobs ಅಂತೇಳಿ ಟೈಪ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, KSRTC jobs ಅಂತೇಳಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಮತ್ತೊಂದು ಪೇಜ್ ಓಪನ್ ಆಗಿದೆ. ನೋಡಿ, ಈ ಥರ ಓಪನ್ ಆಯಿತು. ಈ ಥರ ಓಪನ್ ಆಗಿದ್ಮೇಲೆ ಇಲ್ಲಿ ಬಂದಿದೆ ನೋಡಿ, KSRTC jobs, Karnataka ರಾಜ್ಯ ರಸ್ತೆ ಸಾರಿಗೆ ನಿಗಮ ನೇಮಕಾತಿ ಅಂತೇಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ಮೇಲೆ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ನೋಡಿ, ಮತ್ತೊಂದು ಪೇಜ್ ಈ ಥರ ಓಪನ್ ಆಗಿದೆ. ಇಲ್ಲಿ ನೋಡಿ, ಎಲ್ಲ ಕೊಟ್ಟಿದ್ದಾರೆ, ಡೀಟೇಲಾಗಿ ನೋಡ್ಕೋಬೋದು ನೀವು. ಚಾಲಕ ಕಮ್ ನಿರ್ವಾಹಕ ಜಾಹೀರಾತು ಸಂಖ್ಯೆ 1/2020, ದಿನಾಂಕ 14/2/2020, ನೇಮಕಾತಿ ಕುರಿತಂತೆ ಮಾಹಿತಿ ಅಂತೇಳಿದೆಯಲ್ಲ, ಆ ಒಂದು ನೋಟಿಫಿಕೇಶನ್ ಇದೆ, ಅದ್ರ ಬಗ್ಗೆ ಮಾಹಿತಿ ಅಂತ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಆಮೇಲೆ ಇಲ್ಲಿ ನೋಡಿ, ಪತ್ರಿಕಾ ಪ್ರಕಟಣೆ, ಅವತ್ತೇನು ಪ್ರೆಸ್ ಮೀಟ್ ಮಾಡಿದ್ರಲ್ಲ ಅದು ಇದೆ. ಅದೇನು ಬೇಕಾಗಿಲ್ಲ ನಮ್ಗೆ. ರೋಸ್ಟ್ರು ಯಾವ್ಯಾವ ಕ್ಯಾಸ್ಟಿಗೆ ಎಷ್ಟೆಷ್ಟಿದೆ ಅಂತೇಳಿ ರೋಸ್ಟ್ರಲ್ಲಿ ಇಲ್ಲಿ ನೋಡಿ, call letter for driver cum conductor ಇಲ್ಲಿದೆ ನೋಡಿ. ನೀವು ಕಾಲ್ ಲೆಟ್ರ್ ಯಾವ ಥರ ಪ್ರಿಂಟ್ ಮಾಡ್ಕೋಬೇಕಂತೇಳಿ ನೋಡಿ, ಇಲ್ಲಿ ಕಾಲ್ ಲೆಟ್ರ್ ಚಾಲಕ ನಿರ್ವಾಹಕ ಹುದ್ದೆ ಕರೆಪತ್ರ ಡೌನ್ಲೋಡ್ ಮಾಡ್ಕೋದಿತ್ತಂದ್ರೆ ನೀವು ಈ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ registration number, date of birth ಹಾಕಿದರೆ ಕಾಲ್ ಲೆಟ್ರು ಪ್ರಿಂಟ್ ಆಗುತ್ತೆ ಅಥವಾ ಕರೆಪತ್ರ ಪ್ರಿಂಟ್ ಮಾಡ್ಕೋಬೋದು. ಅದನ್ನೇ ಇಲ್ಲಿಗೆ ನೋಡಿ, ಹಂಗೆ ಒಂಚೂರು ಕೆಳಗಡೆ ಅರ್ಜಿ ಮರುಮುದ್ರಣ, ಇದು ಇಂಪಾರ್ಟೆಂಟು, ಇದನ್ನು ಕಂಪಲ್ಸರಿ ಕೇಳ್ತಾ ಇದ್ದಾರೆ. ಅರ್ಜಿ ಮರುಮುದ್ರಣ ಇದನ್ನು ನಾವು ಪ್ರಿಂಟ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಇದನ್ನು ನೋಡಿ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ರೀಪ್ರಿಂಟ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ರೀಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ, ರೀಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಏನು ಮಾಡ್ಬೇಕಂದ್ರೆ ನಿಮ್ಗೇನು SMS ಬರುತ್ತಲ್ಲ ಮೊಬೈಲ್ಗೆ, ಆ ಮೊಬೈಲ್ಗೆ SMS ಬಂದರೆ ಅಲ್ಲಿ ನೋಡಿ, ಇಲ್ಲಿ ಅಪ್ಲಿಕೇಶನ್ ನಂಬರ್ ಅಂತ ಇರುತ್ತೆ. ಇಲ್ಲಿ ನಿಮ್ಮದು registration number, application number SMS ಅಲ್ಲೇ ಬರುತ್ತೆ. ಆಮೇಲೆ ಡೇಟ್ ಆಫ್ ಬರ್ತ್, ನೀವು ಅಪ್ಲಿಕೇಶನ್ ಹಾಕೋ ಟೈಮ್ಗೆ ಏನು ಡೇಟ್ ಆಫ್ ಬರ್ತ್ ಕೊಟ್ಟಿದ್ರು ಅದನ್ನು ಹಾಕಬೇಕಾಗ್ತದೆ. ಇಲ್ಲಾಂದರೆ ನೀವು SSLC ಮಾರ್ಕ್ಶೀಟ್ನಾಗ ಏನು ಡೇಟ್ ಆಫ್ ಬರ್ತ್ ಇದೆಯಲ್ಲ ಅದೇ ಡೇಟ್ ಆಫ್ ಬರ್ತ್ ನಿಮ್ಮದು ಅಲ್ಲಿದ್ದಿರ್ತದೆ. ಇಲ್ಲಿ ನೋಡಿ, ಇಲ್ಲಿ ಡೇಟ್ ಆಫ್ ಬರ್ತ್ ಹಾಕಿ ನೀವು ಇಲ್ಲಿ ಸರ್ಚ್ ಅಂತೇಳಿ ಕೊಟ್ಟರೆ ನಿಮ್ಮದು ಅರ್ಜಿ ಫಾರಮ್ ಇಲ್ಲಿ ಓಪನ್ ಆಗುತ್ತೆ. ನೀವು ಅದನ್ನು ಪ್ರಿಂಟ್ ತೊಗೊಂಡು ಹೋಗಬೇಕಾಗ್ತದೆ. ನೋಡಿ, ಇಲ್ಲಿ ಕ್ಲಿಕ್ ಮಾಡಿ ಈ ಥರ ನೋಡಿ D201 ಈ ಥರ ಒಂದು ಯಾವುದಾದ್ರೂ ನೀವು ನಿಮ್ಮದು ಅಪ್ಲಿಕೇಶನ್ ನಂಬರ್ ಏನದ ಅದೆಲ್ಲ ನೀವು ಹಾಕ್ಕೋಬೋದು. ಹಾಕ್ಕೊಂಡು ಇಲ್ಲಿ ಕೆಳಗೆ ಬಂದು ಡೇಟ್ ಆಫ್ ಬರ್ತ್ ನೋಡಿ, ನಿಮ್ಮದು ಯಾವ ಇಯರಲ್ಲಿ ನಿಮ್ಮದು ಬರ್ತ್ ಆಗಿದೆ. ಇಲ್ಲಿ ನೋಡಿ 2024 ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಈ ಥರ ಸ್ಕ್ರೋಲ್ ಮಾಡಿಕೊಂಡು ನೀವು ಯಾವ ಇಯರಲ್ಲಿ ಬರ್ತಾಗಿದೆ ಆ ಇಯರ್ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಮಂತ್ ಇದೆ ನೋಡಿ, ಇಲ್ಲಿ ಮಂತ್ ಬರುತ್ತೆ. ಇಲ್ಲಿ ಸೈಡಿಗೆ ಕ್ಲಿಕ್ ಮಾಡ್ಕೊಳ್ಳಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ನೀವು ಮಂತನ್ನು ಸೆಟ್ ಮಾಡ್ಕೋಬೇಕಾಗ್ತದೆ. ಜೂನು, ಆಮೇಲೆ ಯಾವ ದಿನ ಇದೆ, ಜೂನ್ 1ನೇ ತಾರೀಕು ಅಂದ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಆಮೇಲೆ ಕೆಳಗೆ ಸೆಟ್ ಅಂತ ಹೇಳಿದೆಯಲ್ಲ, ಇಲ್ಲಿ ನೋಡಿ ಸೆಟ್ಟು, ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಡೇಟ್ ಆಫ್ ಬರ್ತು ಅಲ್ಲಿ ಸೆಟ್ ಆಗುತ್ತೆ. ಅಲ್ಲಿ ಬಂತು ನೋಡಿ ಕೆಳಗಡೆ ಡೇಟ್ ಆಫ್ ಬರ್ತ್ ನಿಮ್ಮದು. ಇಲ್ಲಿ ಬಂದಿದ ಮೇಲೆ ನೀವು ಆವಾಗ ಈ ಸರ್ಚ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮದು ಅರ್ಜಿ ಇಲ್ಲಿ ಪೇಜ್ ತೋರಿಸುತ್ತೆ. ಅದು ನೀವು ಪ್ರಿಂಟ್ ತಗೊಂಡು ಹೋಗ್ಬೇಕಾಗ್ತದೆ ಸ್ನೇಹಿತರೆ. ಹಾಗೆ ಇದು BMTCದು ಕಂಡಕ್ಟ್ರದು ಈ ಅಪ್ಲಿಕೇಶನ್ದು ಇನ್ನೂ ಸರ್ವರ್ ಡೌನ್ ಇದೆ, ಸರ್ವರ್ ಅದು ಇನ್ನೂ ಕ್ಲಿಯರ್ ಮಾಡಿಲ್ಲ. ಕ್ಲಿಯರ್ ಮಾಡಿದ ತಕ್ಷಣ ನಾನು ನಿಮ್ಮನ್ನು ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳುತ್ತಾ, ಮತ್ತು ಹೊಸ ಹೊಸ ಮಾಹಿತಿ ಏನಾದರೂ ಬಂದರೆ ನಾನು ಇಮಿಡಿಯೇಟಾಗಿ ನಿಮ್ಮೆಲ್ಲ ತಿಳಿಸ್ತೀನಿ ಅಂತ ಹೇಳುತ್ತಾ, ಯಾರ್ಯಾರು ಇನ್ನೂ ಕರೆಪತ್ರ ಆಮೇಲೆ ಅರ್ಜಿ ಫಾರಮ್ಗಳು ಯಾರ್ಯಾರು ಪ್ರಿಂಟ್ ಮಾಡ್ಕೊಂಡಿಲ್ಲ, ಪ್ರಿಂಟ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳುತ್ತಾ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಅಂತ ಹೇಳುತ್ತಾ, ಧನ್ಯವಾದಗಳು. ಶುಭ ದಿನ.